ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು Nethra vlogs in Kannada. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ನಾನು ತರಿಸಿರುವಂತ ಒಂದಷ್ಟು ಪಾರ್ಸಲ್ನ unboxing ಮಾಡ್ತಾ ಇದ್ದೀನಿ. ಇದೆಲ್ಲನೂ ಕೂಡ meeshoನಲ್ಲಿ ತರಿಸಿರುವಂತ ಪ್ರಾಡಕ್ಟ್ಸ್. ಕೆಲವೊಂದು ಮಾತ್ರ Amazon, Flipkart ಇದೆ. ಅಂಡ್ ಇದೆಲ್ಲ ಬಂದು festival offers. ನನಗೆ ತುಂಬಾ ಕಡಿಮೆ ಅಂದ್ರೆ ಕಡಿಮೆ ಬೆಲೆಗೆ ಸಿಕ್ಕಿರುವಂತ ಪ್ರಾಡಕ್ಟ್ಸು. ಸುಮಾರು 70 ರೂಪಾಯಿಯಿಂದ ಹಿಡಿದು ನನಗೆ ಸುಮಾರು ಒಂದು 500, 600, 700 ರೂಪಾಯಿವರೆಗೂ ಸಿಕ್ಕಿರುವಂತ ಪ್ರಾಡಕ್ಟ್ಸು.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Very good morning. ಇವತ್ತು ಮಂಡೇ. ಇವತ್ತು ನಾನು meeshoದಲ್ಲಿ ಒಂದಷ್ಟು ನನ್ನ kitchen ಬೇಕಾಗಿರುವಂತ kitchen products ನ ತರಿಸ್ಕೊಂಡಿದೀನಿ. ಅದ್ರಲ್ಲಿ ಅಂದ್ರೆ ಇವಾಗ ಬಂದು ಹಬ್ಬದಲ್ಲಿ ಆಫರ್ 70%, 80% ಆಫರ್ ನಡೀತಾ ಇದೆ ಅಲ್ವಾ, ಹಾಗಾಗಿ ನಾನು kitchen ಅಂತ ಒಂದಷ್ಟು ಪ್ರಾಡಕ್ಟ್ಸ್ ನ ಬುಕ್ ಮಾಡ್ಕೊಂಡಿದ್ದೆ. ನನ್ನ ಸ್ಮಾಲ್ kitchen ಬೇಕಾಗಿರುವಂತ ಪುಟ್ ಪುಟ್ಟ ಐಟಮ್ಗಳನ್ನ ತರಿಸ್ಕೊಂಡಿದ್ದೀನಿ. ಏನೇನೆಲ್ಲ ತಗೊಂಡಿದ್ದೀನಿ ಅಂತ ಹೇಳಿ ನಾನು ಇವಾಗ unboxing ಮಾಡಿ ತೋರಿಸ್ತೀನಿ. ಅಂಡ್ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಓಕೆ, ಬನ್ನಿ, ತಡ ಮಾಡದೆ ನಾವು ಇವಾಗ ಪಾರ್ಸಲ್ಸ್ನೆಲ್ಲ ಅನ್ಬಾಕ್ಸ್ ಮಾಡೋಣ.
ಓಕೆ, ಮೊದ್ಲಿಗೆ ನಾನು ಇದೊಂದು ಪ್ರಾಡಕ್ಟ್ ಬಂದು, ಇದು ಆಕ್ಚುಲಿ Amazon ಪ್ರಾಡಕ್ಟ್, ಇನ್ ಮಿಕ್ಕಿದೆಲ್ಲ meeshoದಿರೋದು. ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ತೋರಿಸಿದೆ ನಾನು. ಇದನ್ನ ಆಲ್ರೆಡಿ ನಾನು ತುಂಬಾ ದಿನ ಆಯ್ತು ಬಂದು ಓಪನ್ ಮಾಡಿ ನೋಡ್ಕೊಂಡ್ಬಿಟ್ಟಿದ್ದೆ. ನನ್ಗೆ ಈ ತರದ್ ಇನ್ನೊಂದು ಬೇಕಾಗಿತ್ತು. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ ಮತ್ತೊಂದು ಆರ್ಡರ್ ಮಾಡ್ಕೊಂಡಿದ್ದೆ. ಓಕೆ, ಇದೊಂದು ಬಂದು ವುಡನ್ ಕಾರ್ನರ್ ಶೆಲ್ಫ್ ರಾಕ್ ಇರುತ್ತೆ. ಇದನ್ನ ನಾನು ಅಟ್ಯಾಚ್ ಮಾಡ್ಬಿಟ್ಟು ತೋರಿಸ್ತೀನಿ ಹೇಗಿರುತ್ತೆ ಅಂತೇಳಿ. ಈ ಹೋಲ್ಸ್ ಎಲ್ಲ ಏನ್ ಕೊಟ್ಟಿದಾರಲ್ಲ, ಇದಕ್ಕೆ ಅಸೆಂಬಲ್ ಮಾಡ್ಕೊಳ್ಳೋದಷ್ಟೇನೆ. ಹಾಕಿ ಟರ್ನ್ ಮಾಡಿದ್ರೆ ಇದು ರೆಡಿ ಆಗ್ಬಿಡತ್ತೆ. ಓಕೆ, ಇದು ಬಂದು 3 ಸ್ಟೆಪ್ ಕಾರ್ನರ್ ರಾಕ್. ಇದು ಕೌಂಟರ್ ಟಾಪ್ ಮೇಲೆ ಇಟ್ಕೊಳ್ಳುವಂಥದ್ದು. ಇದನ್ನ ನಾವು ಬೇಕಿದ್ರೆ ಕಬೋರ್ಡ್ ಅಲ್ಲೂ ಕೂಡ ಇಟ್ಕೋಬಹುದು, ಮೇಕಪ್ ಐಟಮ್ ಏನಾದ್ರು ಜೋಡಿಸ್ಕೊಳ್ಳೋದಕ್ಕೆ. kitchen ಗೆ ಇದು ತುಂಬಾನೇ ಯೂಸ್ ಆಗುತ್ತೆ. ಸೊ ನಾನು ಲಾಸ್ಟ್ ಟೈಮ್ ತರಿಸಿದ್ದು ಅದು ಪ್ಯೂರ್ ವುಡ್ ಅಲ್ಲ, ಪೌಡರ್ ವುಡ್ ಅಂತಾರಲ್ಲ ಅದು, ಅದು ನೀರ್ ಬಿದ್ರೆ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಈ ಸರ್ತಿ ಇದನ್ನ ಬಂಬು ಪ್ರಾಡಕ್ಟ್ ತರಿಸಿದೀನಿ. ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆದ್ರೆ ಇದ್ರದ್ದೆಲ್ಲ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಾಕ್ಸ್ ಅನ್ಬಾಕ್ಸ್ ಮಾಡೋಣ. ಓಕೆ, ಇದು ಬಂದು ಪ್ಲಾಸ್ಟಿಕ್ ಬಾಕ್ಸ್. ಇದು ಅಂದ್ರೆ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಏನೆ, ಬಟ್ ಇದು meeshoನಲ್ಲಿ ಇದೆ ಫಸ್ಟ್ ಟೈಮ್ ನಾನು ಇದು ನೋಡಿದ್ದು. ಇದು ನನ್ಗೆ ಫ್ರಿಡ್ಜ್ಗೆ ರವೆ, ಮೈದಾ ಹಿಟ್ಟು, ಬೇಸಿನ್ ಫ್ಲೋರು, ಹುಳ ಬರೋಂತ ಪದಾರ್ಥಗಳಿರುತ್ತಲ್ವಾ, ಅದು ಫ್ರಿಡ್ಜ್ ಡೋರ್ ನಲ್ಲಿ ಇಡೋದಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಒಂದು ಐಟಮ್ ನ ತರಿಸಿದೀನಿ.
ನೆಕ್ಸ್ಟ್ ಒಂದು
ನಾನಿಲ್ಲಿ ಎಲ್ಲ ಪ್ರಾಡಕ್ಟ್ಸ್ದು ರೇಟ್ನ ಬಾಯಿನಲ್ಲಿ ಹೇಳಿಲ್ಲ, ಹಾಗೇನೆ ಅದ್ರದ್ದು ಪಿಕ್ನ ತೆಗೆದು ಸೈಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬಹುದು.
ಇದು ಬಂದು ಗ್ಲಾಸ್ ಕಂಟೈನರ್ಸ್ ಬಾಕ್ಸಸ್. ಇದು ನಂಗೆ ತುಂಬಾನೇ ಇಷ್ಟ ಆಯ್ತು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹಾಕಿದ್ರು. ಸೊ ಹಾಗಾಗಿ ಬುಕ್ ಮಾಡಿದ್ದೆ. ನೋಡೋಣ ಹೇಗಿದೆ ಕ್ವಾಲಿಟಿ ಅಂತ. ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗ್ಲಾಸ್. ಇದು ಬಂದು ಬಂಬು ಲಿಡ್ಡು, ನೀವು ನೋಡ್ತಿರ್ಬೋದು, ವುಡನ್ ಚೆನ್ನಾಗಿದೆ ಕ್ವಾಲಿಟಿ. ಅಂಡ್ ಇದಕ್ಕೆ ಗ್ಯಾಸ್ಕೆಟ್ ಕೊಟ್ಟಿದ್ದಾರೆ, ಇದು ಲೀಕ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಬಟ್ ಸೈಜು ನಾನು ದೊಡ್ಡದಾಗಿ ಬರುತ್ತೆ ಅನ್ಕೊಂಡಿದ್ದೆ, ಅಂದ್ರೆ ರೆಕ್ಟಾಂಗಲ್ ಶೇಪ್ ಅಲ್ಲಿ, ಬಟ್ ಇದು ಸ್ಕ್ವೇರ್.
ಇದು ಸ್ಕ್ವೇರ್ ಶೇಪಲ್ಲಿ ಬಂದಿದೆ, ಮತ್ತೆ ಚಿಕ್ಕದು ಕೂಡ ಇದೆ, ಸ್ಮಾಲ್ ಇದೆ.
ಓಕೆ, ನೆಕ್ಸ್ಟ್ ಇದು ಬಂದು ಸ್ಟವ್ ಮೇಲೆ ಇಡುವಂತದ್ದು ಗ್ಲಾಸ್ದು ಒಂದು ಕುಕಿಂಗ್ ಪಾಟ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಇದು. ವಾವ್, ನೈಸ್, ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಸ್ಮಾಲ್ ಬೊಂಬೆ ಕೊಟ್ಟಿದ್ದಾರೆ, ಇದಂತೂ ತುಂಬಾ ಕ್ಯೂಟ್ ಆಗಿದೆ. ಇದು ತುಂಬಾ ಚೆನ್ನಾಗಿದೆ, ಬಟ್ ತೆಳುಗಿದೆ. ಇದೊಂದು ಕುಕಿಂಗ್ ಪಾಟ್. ಇದು ಹೇಗ್ ವರ್ಕ್ ಆಗುತ್ತೆ ನೋಡೋಣ. ತುಂಬಾ ಭಯ ಇದೆ ಸ್ಟವ್ ಮೇಲೆ ಇಡೋದಕ್ಕೆ.
ಯಾವಾಗಲಾದ್ರೂ ಒಂದ್ಸಲ ಸ್ಟವ್ ಮೇಲೆ ಇಟ್ಟು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ, ನೆಕ್ಸ್ಟ್ ಇದೊಂದು ಪ್ರಾಡಕ್ಟ್ ಏನಂತ ನೋಡೋಣ. ಇದು ಬಂದು ಗ್ಲಾಸ್ ಕಂಟೈನರ್ಸ್. Glass containers 6 piece ಇದೆ. ಇದು ಒಂದು 6 ಪೀಸ್ ಗ್ಲಾಸ್ ಕಂಟೈನರ್ಸ್. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ನಾನು ಡ್ರೈ ಫ್ರೂಟ್ಸ್ ಅಥವಾ ಏನಾದ್ರು ತುಂಬ್ಕೊಳ್ಳೋದಕ್ಕೆ ಅಂತಾನೆ ತಗೊಂಡಿದ್ದೆ.
ಇನ್ನು ಇಲ್ಲಿ ಮಿಕ್ಕಿರುವಂತ 2 ಕಂಟೈನರ್ಗೆ ನಾನು ಕಾಫಿ ಪೌಡರ್ ಮತ್ತೆ ಟೀ ಪೌಡರ್ನ ಹಾಕೊಂತ ಇದ್ದೀನಿ.
ಇನ್ನ ಇದು ಬಂದು ನನ್ನ ಹಸ್ಬೆಂಡ್ ಲಾಸ್ಟ್ ವೀಕ್ ಕಾಮಾಖ್ಯಗೆ ಹೋಗಿದ್ರು ಅಸ್ಸಾಂಗೆ. ಅಸ್ಸಾಮಲ್ಲಿ ಟೀ ಫೇಮಸ್ ಅಂತ ಹೇಳಿ ಒಂದು 3 ತರ ಟೀ ತಗೋ ಬಂದಿದ್ದಾರೆ. ಒಂದು ರೋಸ್ ಟೀ, ಮತ್ತೆ ಖಡಕ್ ಟೀ, ಇನ್ನೊಂದು ನಾರ್ಮಲ್ ಟೀ, ಟೀ ಪೌಡರು. ನಾನು ಆಕ್ಚುಲಿ ಟೀ ಪೌಡರ್ನ ಜಾಸ್ತಿ ಬಳಸಲ್ಲ, ಬಟ್ ಇದು ಎಷ್ಟು ದಿವಸ ಖಾಲಿ ಆಗುತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಏರ್ ಟೈಟ್ ಕಂಟೈನರ್ ಅಲ್ಲಿ ಇಡ್ಬೇಕು ಅಂತ ಈ ಬಾಟಲ್ಗೆ ತುಂಬೋಣ ಅಂತ ಹೇಳಿ ತುಂಬ್ತಾ ಇದ್ದೀನಿ.
ಇನ್ನು ಈ ಪ್ರಾಡಕ್ಟ್ಸ್ ಬಂದು 3 ಪೀಸ್ ಗ್ಲಾಸ್ ಕಂಟೈನರ್ಸ್ ನೋಡ್ತಾ ಇರ್ಬೋದು ನೀವು. ನನಗೆ ಇದು ಬಂದು ಅರೌಂಡ್ 280 ಸಮಥಿಂಗ್ ಎಷ್ಟೋ ಸಿಕ್ತು. ಅಂಡ್ ಈ ಬಾಟಲ್ ಕೂಡ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಚಾಕ್ಲೇಟ್ಸ್ ಹಾಕೋದಿಕ್ಕೆ ಅಂತ ತಗೊಂಡಿದ್ದೀನಿ.
ತುಂಬಾ ಧೂಳಿದೆಯಪ್ಪ ಇದು.
ಚಾಕ್ಲೇಟ್ಸ್ ಮತ್ತೆ ಕ್ಯಾಂಡೀಸ್
ಹಾಕ್ಬೇಕು ಅಂತಾನೆ ತಗೊಂಡಿದ್ದು. ಇದು ಬಂದು ಚಾಕ್ಲೇಟ್ ಕಂಟೈನರ್ಸ್ ಮಕ್ಳಿಗೆ ಬೇಕಾಗಿರೋಂತ. ಇದು ಬಂದು ಹುಣಸೆ ಒಂದು ಕಟ್ಟ ಮಿಟ್ಟ ಬರುತ್ತಲ್ಲ ಅದು. ಮತ್ತೆ ಇದು ಬಂದು ಶುಂಠಿ ಪೆಪ್ಪರ್ಮೆಂಟ್ ಅಂತ ಹೇಳ್ತಿದ್ವಿ ನಾವು ಚಿಕ್ಕವರಿದ್ದಾಗ, ಈ ಪೋಲೋ ಇರುತ್ತಲ್ಲ ಆ ಟೈಪ್ ಇರುತ್ತಲ್ಲ ಅದು. ಇನ್ನು ಇದು ಬಂದು ಎಕ್ಲೆಸ್ ಚಾಕ್ಲೇಟು. ಇನ್ನ ಈ ಕಂಟೈನರ್ಸ್ ನ ಮಕ್ಳಿಗೆ ಕಾಣ್ದಂಗೆ ನೀಟಾಗಿ ಎತ್ತಿಡ್ಬೇಕು. ಆಮೇಲೆ ಕಣ್ಣಿಗೆ ಕಾಣಿಸಿದ್ರೆ ನಮ್ ವಿಕ್ರಮ್ ಅಂತೂ ತುಂಬಾ ತಿಂದ್ಬಿಡ್ತಾನೆ ಚಾಕ್ಲೇಟು. ಹಾಗಾಗಿ ಕಾಣಿಸ್ದಲೇ ಇರೋ ತರ ಇಡ್ಬೇಕು.
ಇನ್ನು ಈ ಒಂದು ರ್ಯಾಕ್ ಮೇಲೆ ನಾನು ಈ ಬಾಟಲ್ನ ಜೋಡಿಸಿ ತೋರಿಸ್ತಾ ಇದ್ದೀನಿ. ರ್ಯಾಕ್ನ ನಾನು ಆಮೇಲೆ kitchen ಇಟ್ಕೊಂತೀನಿ.
ಸುಮ್ನೆ ಅದೊಂದು photo ತೆಗೀರಿ.
ಇವಾಗ ಸುಮ್ನೆ ಸ್ಯಾಂಪಲ್ ಆಗಿ ಒಂದು ರ್ಯಾಂಡಮ್ ಆಗಿ ನಾನು ಈ ಕಡೆ ಜೋಡಿಸಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದು ಇಟ್ರೆ ಯಾವ ರೀತಿ ಕಾಣಿಸುತ್ತೆ ಕಾರ್ನರ್ ಅಲ್ಲಿ ಅಂತ ಹೇಳಿ.
ನಾ ನೆಕ್ಸ್ಟ್ ಇದು ಬಂದು ತಟ್ಟೆಗಳು ಅನ್ಕೊಂತೀನಿ. ನನ್ಗೆ ಸ್ಟೀಲ್ ತಟ್ಟೆ ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡದಿದೆ, ಸೊ ಚಿಕ್ಕ ಚಿಕ್ಕದಿಲ್ಲ. ಹಾಗಾಗಿ ಒಂದು ಚಿಕ್ಕಣ ಅಂತ ಹೇಳಿ ಹಾಕ್ತೆ. ಕ್ವಾಲಿಟಿ ಹೇಗಿದೆಯೋ ಏನೋ ನೋಡೋಣ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ನೈಸ್. ಇನ್ನು ಇವೆಲ್ಲ ಬಂದು ಸ್ಮಾಲ್ ಸ್ಮಾಲ್ ಐಟಮ್, ಇನ್ನೊಂದ ಐದಾರು ಇದೆ ಅಷ್ಟೇನೆ. ಇದನ್ನು ಓಪನ್ ಮಾಡ್ಬಿಡ್ತೀನಿ. ಓಕೆ, ಇದು ಬಂದು ಸೆರಾಮಿಕ್ ಜಾರು,
ಈ ತರದ್ ನನ್ನ ಹತ್ರ ಇರ್ಲಿಲ್ಲ, ಬೇಕಾಗಿತ್ತು ಒಂದು, ಹಾಗಾಗಿ ತರ್ಸ್ಕೊಂಡೆ.
ಚೆನ್ನಾಗಿದೆ ಕ್ಯೂಟ್ ಆಗಿ. ಕರ್ಪೂರ ಅಥವಾ ಎಸೆನ್ಷಿಯಲ್ ಆಯಿಲ್ ಇದ್ರಲ್ಲಿ ಏನಾದ್ರೂ ಹಾಕಿ, ಇದು ಕ್ಯಾಂಡಲ್ ಬರುತ್ತೆ. ಕ್ಯಾಂಡಲ್ ನ ಇಲ್ಲಿ ನಾವು ಹಚ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಅವರೇ ಒಂದು ಎಸೆನ್ಷಿಯಲ್ ಆಯಿಲ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹಾಕಿದ್ರೆ ಅದ್ರ ಹೀಟ್ಗೆ ನಾವೇನ್ ಇಲ್ಲಿ ಫ್ರಾಗ್ರೆನ್ಸ್ ಹಾಕಿರ್ತೀವಲ್ಲ ಅದು ಮನೆ ತುಂಬಾ ಘಮ ಘಮ ಅಂತ ಇರುತ್ತೆ. ಇದು ಬಂದು ಡಿಫ್ಯೂಸರ್ ಅಂತ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ.
ಅಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ನೈಟ್ ಆದ್ಮೇಲೆ ಇದನ್ನ ಹಚ್ಬಿಟ್ಟು ತೋರ್ಸೋಣ ಅಂತೇಳಿ ತೋರಿಸ್ತಾ ಇದೀನಿ. ಮನೆಯಲ್ಲಿ ಕರೆಂಟ್ ಕೂಡ ಹೋಗಿತ್ತು ಈ ಟೈಮ್ನಲ್ಲಿ. ಇದಕ್ಕೆ ನಾವು ಅವರೇ ಕೊಟ್ಟಿರೋಂಥ ಒಂದು ಎಸೆನ್ಷಿಯಲ್ ಆಯಿಲ್ನ ಹಾಕ್ಬಿಟ್ಟು ಇದರಲ್ಲಿ ಕ್ಯಾಂಡಲ್ನ ಹಚ್ಬಿಟ್ಟು ಇದರಲ್ಲಿ ಮಧ್ಯದಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ತುಂಬಾನೇ ಚೆನ್ನಾಗಿ ಬಂತು. ಫ್ರಾಗ್ರೆನ್ಸು ಎಷ್ಟು ಸೂಪರ್ ಆಗಿ ಬಂತು ಅಂದ್ರೆ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಮನೆಯೆಲ್ಲ ಘಮ ಘಮ ಅಂತಿತ್ತು, ಒಳ್ಳೆ ಪರಿಮಳ ಬರ್ತಾ ಇತ್ತು. ದೇವಸ್ಥಾನಕ್ಕೆ ಹೋದ್ರೆ ಬರುತ್ತಲ್ಲ ಆ ತರ ಫೀಲ್ ಕೊಡ್ತಾ ಇತ್ತು.
ಇನ್ನ ಇದು ಬಂದು ಮಜ್ಜಿಗೆ ಮಾಡೋದಿಕ್ಕೆ ಬೀಟರು ಚೆನ್ನಾಗಿದೆ ಇದು. ಹೀಗ್ ಪ್ರೆಸ್ ಮಾಡಿದ್ರೆ ಸಾಕು, ಮಜ್ಜಿಗೆ ಮಾಡೋದಿಕ್ಕಾಗ್ಲಿ ಸಾಂಬಾರ್ ಮಸೋದಿಕ್ಕಾಗ್ಲಿ ತುಂಬಾ ಚೆನ್ನಾಗಿದೆ. ಎಷ್ಟ್ ಚೆನ್ನಾಗಿದೆ ಅಲ್ಲ? ಸೊ ಹಾಗಾಗಿ ಇದೊಂದು ಇಸ್ಕೊಂಡೆ. ಇದು ಬಂದು ಕಡಿಮೆನೆ ದುಡ್ಡು, ಸುಮಾರು ಒಂದು 100 ರುಪೀಸ್ ಒಳಗಡೆನೆ. ಇದು ಅಷ್ಟೇನೆ, ಜಾಸ್ತಿ ಇಲ್ಲ, ಇದು 105 ರೂಪಾಯಿ ಅನ್ಕೋತೀನಿ. ಇದು ಅಷ್ಟೇನೆ 100 ರುಪೀಸ್, 90 ರುಪೀಸ್ ಇದಷ್ಟೇ. ಮನೆಯಲ್ಲಿ ಏರ್ ಫ್ರೈಯರ್ ಇರೋರ್ಗೆ ಯೂಸ್ ಆಗುತ್ತೆ ಇದು ತುಂಬಾ ಚೆನ್ನಾಗಿ. ಸಿಲಿಕಾನ್ ಟ್ರೇ ಏರ್ ಫ್ರೈಯರ್ ಇದ್ರೆ ಅಲ್ಲಿ ಯೂಸ್ ಮಾಡೋದಿಕ್ಕೆ, ಏರ್ ಫ್ರೈಯರ್ ಒಳಗಡೆ ಇಟ್ಬಿಟ್ಟು ಯೂಸ್ ಮಾಡೋದಿಕ್ಕೆ. ಇದು ಬಂದು ಸಿಲಿಕಾನ್ ಟ್ರೇ. ಮತ್ತೆ ಇದು ಬಂದು ಗ್ಲೌಸ್ ಕೊಟ್ಟಿದ್ದಾರೆ, ಅಂದ್ರೆ ನಾವೇನಾದ್ರೂ ಎತ್ತಿಟ್ಕೊಳ್ಳೋದಿಕ್ಕೆ ವಾಶ್ ಮಾಡ್ಬಿಟ್ಟು ಬೇರೆ ಕೊಟ್ಟಿದ್ದಾರೆ. ನೀರ್ ಸೋರ್ತಾ ಇದೆ, ಅಂದ್ರೆ ಬಿಸಿ ಇರುತ್ತಲ್ವಾ, ಸೊ ಎತ್ಕೊಳ್ಳೋದಿಕ್ಕೆ ಹೀಗೆ ಈ ರೀತಿ ತಗೊಳ್ಳೋದಿಕ್ಕೆ ಈ ಒಂದು ಸ್ಮಾಲ್ ಫಿಂಗರ್ ಗ್ಲೌಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಕೂಡ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಮ್ಮನೆಯಲ್ಲಿ ಏರ್ ಫ್ರೈಯರ್ ಇದೆ, ಯೂಸ್ ಆಗುತ್ತೆ ಮಕ್ಳಿಗೆ. ಯಾವಾಗ್ಲೂ ಕೇಕು ಅದು ಇದು ಏನಾದ್ರು ಬಿಸಿ ಮಾಡ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಇದೊಂದು ತಗೊಂಡಿದ್ದೀನಿ. ಇನ್ನ ಇದು ಬಂದು ಗೋಲ್ಡನ್ ಕಲರ್ ಸ್ಪೂನ್ಸ್. ಇದು ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ತಗೋಬೇಕು ತಗೋಬೇಕು ತಗೋಬೇಕಂತ, ಅದೇನೋ ಟೈಮ್ ಕೂಡ ಬಂದಿರ್ಲಿಲ್ಲ. ಈ ಸರ್ತಿ ಇರ್ಲಿ ಅಂತ ಆರ್ಡರ್ ಮಾಡ್ಬಿಟ್ಟೆ. ತುಂಬಾನೇ ಕಡಿಮೆ ದುಡ್ಡು, ಬಟ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. ಒಂಥರ ಬ್ರಾಸ್ ಟೈಪ್ ಅಲ್ಲಿ ಇದೆ, ಬಟ್ ಇದೇನ್ ಕಲರ್ ಹೋಗುತ್ತೋ ಏನೋ ಗೊತ್ತಿಲ್ಲ ನನ್ಗೆ, ನೋಡೋಣ. ಈ ತರದ್ದು 3 ಸ್ಪೂನ್ ತಗೊಂಡಿದ್ದೀನಿ, 4 ಬಂದಿದೆ ಇದು. ಜುವೆಲ್ರಿ ಆರ್ಗನೈಸ್ ಮಾಡ್ಲಿಕ್ಕೆ ಬೇಕಾಗಿರುವಂತ ಕವರ್ಸ್ ನನ್ಗೆ ಇದು ತುಂಬಾ ಬೇಕಾಯ್ತು. ನನ್ನ ಹತ್ರ ತುಂಬಾ ಜುವೆಲ್ರೀಸ್ ಇದೆ, ಆರ್ಟಿಫಿಷಿಯಲ್ ಜುವೆಲ್ರೀಸ್. ಅದ್ ಇಟ್ಕೊಳ್ಳೋದಕ್ಕೆ ನಂಗೆ ಜಾಗ ಅಂದ್ರೆ ಸೇಫ್ ಆಗಿ ಇಟ್ಕೊಳ್ಳೋದಕ್ಕೆ ಕವರ್ಸ್ ನ ಆರ್ಡರ್ ಮಾಡಿದೆ. ಇದು ಬಂದು 20 ಪೀಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಈ ತರ ಜಿಪ್ ಕೂಡ ಕೊಟ್ಟಿದ್ದಾರೆ, ಜಿಪ್ ಲಾಕ್ ಕವರ್ಸ್. ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ನನ್ಗೆ 200 ರುಪೀಸ್ಗೆ 180 ರುಪೀಸ್ಗೆ ಸಿಕ್ತು. ಈ ತರ ಇರುತ್ತಲ್ಲ ಕವರ್, ಇದ್ರೊಳಗಡೆ ನಮ್ಮ ಹತ್ರ ಇರುವಂತ ಜುವೆಲ್ರೀಸ್ ನ ಹೀಗೆ ಹಾಕ್ಬಿಟ್ಟು ಭದ್ರವಾಗಿ ನೀಟಾಗಿ ಈ ರೀತಿ ಹಾಕ್ಬಿಟ್ಟು ಜಿಪ್ ಲಾಕ್ ಮಾಡ್ಬಿಟ್ಟು ನೀಟಾಗಿ ಎತ್ತಿಟ್ಕೊಂಡ್ಬಿಡ್ಬೋದು. ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ. 20 ಪೀಸ್ ಬಂದಿದೆ ಕವರು. ನಾನೊಂದಷ್ಟು ಜುವೆಲ್ರೀಸ್ ನ ಹಾಕಿದೀನಿ. ಅಂಡ್ ಜುವೆಲ್ರಿ ಆರ್ಗನೈಸೇಷನ್ ನಾನು ನೆಕ್ಸ್ಟ್ ಮಾಡ್ತೀನಿ ವಿಡಿಯೋ, ಅದ್ ಮಾಡ್ಬೇಕು ಅನ್ಕೊಂಡಿದೀನಿ. ನನ್ನ ಹತ್ರ ಇರುವಂತ ಜುವೆಲ್ರಿ ಕಲೆಕ್ಷನ್ಸ್. ಇದು ಬಂದು ಜುವೆಲ್ರಿ ಕವರ್ಸ್ ತುಂಬಾ ಚೆನ್ನಾಗಿದೆ, ನನ್ಗೆ ಇಷ್ಟ ಆಯ್ತು. ಇನ್ನ ಇದು ಬಂದು ಸ್ಯಾರಿ ಕವರ್ಸ್, ಇದು ಕೂಡ ಅಷ್ಟೇನೆ 15 ಕವರ್ಸ್ ಬಂದಿದೆ. ಸ್ಯಾರಿನ ನಾವೆಲ್ಲಾದ್ರೂ ಕ್ಯಾರಿ ಮಾಡೋದಕ್ಕಾಗಿರ್ಬೋದು, ಅಥವಾ ನೀಟಾಗಿ ಫೋಲ್ಡ್ ಮಾಡಿ ಸ್ಯಾರಿ, ಬ್ಲೌಸ್, ಪೆಟಿಕೋಟ್ ಎಲ್ಲ ಒಟ್ಟಿಗೆ ಒಂದ್ರಲ್ಲಿ ಇಟ್ಕೊಂಡ್ರೆ ಅಂಡ್ ನಾವೆಲ್ಲರೂ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗೋದಕ್ಕೂ ಈಸಿ ಆಗುತ್ತೆ. ಕ್ಲೀನ್ ಆಗಿ ಮಡ್ಚಿ ಅದ್ರಲ್ಲೇ ಇಟ್ಟನು ಕೂಡ ಅದು ಅದೇ ರೀತಿ ನೀಟಾಗೂ ಇರುತ್ತೆ, ಗಲೀಜಾಗೋದಿಲ್ಲ. ಒಂದು ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಜೊತೆಗೆ ನೀಟಾಗಿ ಇಟ್ಕೋಬಹುದು. ಸೊ ಹಾಗಾಗಿ ನಾನು ಇದೊಂದು ಕವರ್ಸ್ ನ ಆರ್ಡರ್ ಮಾಡಿದ್ದೆ. 15 ಪೀಸಸ್ ಬಂದಿದೆ, 15 ಕವರ್ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದು ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ 15 ಪೀಸಸ್ ಇದೆ. ಇದು ಬಂದು ಮೊನ್ನೆ ನನ್ನ ಹಸ್ಬೆಂಡ್ ಅಸ್ಸಾಂಗೆ ಹೋಗಿದ್ದಲ್ಲ, ಅಲ್ಲಿ ತಗೊಂಡ್ಬಂದಿರೋಂಥ ಸ್ಯಾರಿ.
ಕಲರ್ ಚೆನ್ನಾಗಿದ್ಯಾ? ನಂಗೇನೋ ಇಷ್ಟ ಆಯ್ತು. ನನ್ನ ಹಸ್ಬೆಂಡ್ ವಿಡಿಯೋ ಕಾಲ್ ಮಾಡಿ ನೋಡಿ ತಗೊಂಡ್ ಬಂದಿದ್ದಾರೆ. ನಾನು ಅಂದ್ರೆ ಈ ಕವರ್ ಅಲ್ಲಿ ಇಟ್ಬಿಟ್ಟು ತೋರ್ಸಕ್ಕೆ ಅಂತ ಹೇಳಿ ತೆಗಿತಾ ಇದ್ದೀನಿ ಅಷ್ಟೇ. ಈ ಒಂದು ಸ್ಯಾರಿ ಕವರ್ಗೆ ಈ ರೀತಿ ಹಾಕಿ ನೀಟಾಗಿ ಫೋಲ್ಡ್ ಮಾಡ್ಬೇಕು. ಸ್ಯಾರಿನ ಫೋಲ್ಡ್ ಮಾಡಿ ಇದೆಲ್ಲ ಹಾಕ್ಬಿಟ್ಟಿಟ್ರೆ ಚೆನ್ನಾಗ್ ಕಾಣಿಸುತ್ತೆ, ಚೆನ್ನಾಗ್ ಕಾಣಿಸುತ್ತೆ, ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ. ಮತ್ತೆ ಅಲ್ಲಿ ಇಲ್ಲಿ ಮೆಸ್ಸಿ ಆಗೋದಿಲ್ಲ, ಬಟ್ಟೆನೂ ಚೆನ್ನಾಗಿ ಇಟ್ಕೋಬಹುದು. ನೋಡಿ, ಈ ರೀತಿ ಕಾಣಿಸುತ್ತೆ. ಒಂದ್ ಸ್ಯಾರಿ ಕೂಡ ಇಟ್ಬಿಟ್ಟು ತೋರಿಸಿದೀನಿ. ಕವರಲ್ಲಿ ಈ ರೀತಿ ನೀಟಾಗಿ ಕಾಣಿಸುತ್ತೆ.
ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನಾನಿಲ್ಲಿ ಸಮೋಸ ಮೇಕರ್ನ ತಗೊಂಡಿದ್ದೀನಿ. ಇದು ನೋಡಿದ್ರೆ ಇದೇನು ಹೀಗಿದೆ ಅಂತ ಅನ್ನಿಸ್ತು, ಬಟ್ ಒಂದ್ಸಲ ತಗೊಂಡ್ ನೋಡೋಣ ಅಂತ ಅನ್ನಿಸ್ತು. ಬಟ್ ಕ್ವಾಲಿಟಿ ಅಂತೂ ಮಸ್ತ್ ಇದೆ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಸೊ ಸಮೋಸನ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಸಮೋಸಗೆ ಪಲ್ಯನ ರೆಡಿ ಮಾಡ್ಕೊಂಡ್ ಬಿಡ್ತಿದೀನಿ. ಇದ್ರದ್ದು ಫುಲ್ ಸಮೋಸ ವಿಡಿಯೋನ ನಾನು ನಿಮ್ಗೆ ಆಮೇಲೆ ಹಾಕ್ತೀನಿ, ರೆಸಿಪಿ ವಿಡಿಯೋನ. ನಾನಿಲ್ಲಿ ಸಮೋಸ ಮತ್ತೆ ಅದಕ್ಕೆ ಬೇಕಾಗಿರುವಂತ ಟೊಮೊಟೊ ಕೆಚಪ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಫುಲ್ ರೆಸಿಪಿ ವಿಡಿಯೋನ ಹಾಕ್ತೀನಿ. ಬಟ್ ಇಲ್ಲಿ ಸಮೋಸ ಮಾಡೋದು ಹೇಗೆ ಅಂತೇಳಿ ಅದನ್ನ ಕೂಡ ಹಾಕ್ತಾ ಇದ್ದೀನಿ. ಈ ಒಂದು ಮೇಕರ್ನ ಬಳಸ್ಕೊಂಡು ನೀವು ನೋಡ್ತಿರ್ಬೋದು, ಈ ಮೇಕರ್ ತುಂಬಾನೇ ಚೆನ್ನಾಗಿದೆ, ಗಟ್ಟಿ ಇದೆ. ಅದು ಅಲ್ದನೆ ಇನ್ನ ಅದಕ್ಕೆ ಕೆಳಗಡೆ ಆ ಸ್ಟ್ಯಾಂಡ್ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ ಒಂದಷ್ಟು ಕಡೆ, ಅದು ನೀಟಾಗಿ ಕೆಳಗಡೆ ನೀಟಾಗಿ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಚಪಾತಿ ಹಿಟ್ಟನ್ನ ಕಲಸ್ಕೊಂಡಿದೀನಿ. ಅಂದ್ರೆ ಸಮೋಸ ಹಿಟ್ಟನ್ನ ಇದಕ್ಕೆ ನಾನು ಚಿರೋಟಿ ರವೆ ಮತ್ತೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಹಾಕೊಂತಾ ಇದ್ದೀನಿ. ಸೊ ಇದನ್ನ ಬಳಸ್ಕೊಂಡು ಎರಡು ದೊಡ್ಡ ದೊಡ್ಡದು ಉಂಡೆನ ಮಾಡ್ಕೊಂಡಿದೀನಿ. ಎರಡನ್ನು ಕೂಡ ಚಪಾತಿನ ಫಸ್ಟ್ ದೊಡ್ಡದಾಗಿ ಲಟ್ಟಿಸ್ಕೊಂತೀನಿ. ಲಟ್ಟಿಸ್ಕೊಂಡು ಫಸ್ಟ್ ಆ ಸಮೋಸ ಮೇಕರ್ ಮೇಲೆ ಒಂದಷ್ಟು ಚಪಾತಿ ಹಿಟ್ಟನ್ನ ಹಾಗೆ ಉದುರಿಸ್ಕೊಂಡು ಇವಾಗ ಅದ್ರ ಮೇಲೆ ನಾವು ಒತ್ತಿರುವಂತ ಚಪಾತಿನ ಹಾಕಿ ಅದಕ್ಕೆ ಪಲ್ಯನ ಹಾಕ್ಬೇಕಾಗತ್ತೆ. ಎಲ್ಲಾ ಕಡೆ ಪಲ್ಯನ ಪ್ಲೇಸ್ ಮಾಡ್ಬೇಕಾಗತ್ತೆ. 24 ಸಮೋಸ ಬರುತ್ತೆ ಇದ್ರಲ್ಲಿ. ಹಾಕಿ ಅದ್ರ ಮೇಲೆ ಇನ್ನೊಂದ್ ಚಪಾತಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಲಟ್ಟಿಸ್ಬೇಕಾಗತ್ತೆ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಲಟ್ಟಿಸ್ಬೇಕು. ಅದೇ ಈ ರೀತಿ ಕಟ್ಟಾಗೋ ತರ ಲೈನ್ ಲೈನ್ ಬರ್ದ್ಬಿಡುತ್ತೆ. ಇನ್ನ ಎಕ್ಸ್ಟ್ರಾ ಪೀಸಸ್ ಎಲ್ಲ ತೆಗೆದ್ರೆ ಆಗೋಯ್ತು. ಅಂಡ್ ಇದನ್ನ ಓಪನ್ ಮಾಡೋದು ಹೇಗೆ ಅಂತ ಹೇಳಿ ನಾನು ಸ್ಟಾರ್ಟಿಂಗ್ ನೋಡ್ದೆ. ಬಟ್ ಆಮೇಲೆ ಎರಡನೇ ಸರ್ತಿಗೆ ನನ್ಗೆ ಆರಾಮಾಗಿ ಬಂತು. ಮೊದಲನೇದು ನಂಗೆ ಅಷ್ಟು ನೀಟಾಗಿ ತೆಗಿಲಿಕ್ಕೆ ಬರ್ಲಿಲ್ಲ. ಇನ್ನ ಎರಡನೇ ಸಮೋಸ ಮೂರನೇ ಸಮೋಸ ಎಲ್ಲ ತುಂಬಾನೇ ಚೆನ್ನಾಗಿ ತೆಗಿಯಕ್ ಬಂತು. ಕೆಳಗಡೆಯಿಂದ ಪ್ರೆಸ್ ಮಾಡಿದ್ರೆ ಸಾಕು, ಈಸಿಯಾಗಿ ಬಂದ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು, ಸುಮ್ನೆ ಮೇಲೆ ಎತ್ತಿದ್ರೆ ಸಾಕು, ಸ್ವಲ್ಪ ಕೂಡ ಒಂದು ಮೇಕರ್ಗೆ ಅಂಟ್ಕೊಂಡಿಲ್ಲ, ಹಾಗೆ ಕಿತ್ತೋಗಿಲ್ಲ, ಎಲ್ಲೂ ಕೂಡ ಒಂದ್ ಸಮೋಸ ಕೂಡ ಕಿತ್ತೋಗ್ಲಿಲ್ಲ. ತುಂಬಾನೇ ಚೆನ್ನಾಗ್ ಬಂತು ಅಂತಾನೆ ಹೇಳ್ಬೋದು. ಎಷ್ಟು ಶೇಪ್ ಕೂಡ ಅಷ್ಟೇ ಸೂಪರ್ ಆಗಿ ಬಂದಿದೆ, ಟ್ರಯಾಂಗಲ್ ಶೇಪ್. ಇನ್ನ ಎಣ್ಣೆ ಕೂಡ ಕಾದಿತ್ತು. ಇವಾಗ ನಾನು ಒತ್ಕೊಂಡಿರುವಂತ ಸಮೋಸನೆಲ್ಲ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ಸಮೋಸನ ಫಸ್ಟ್ ಅರ್ಧ ಫ್ರೈ ಮಾಡಿ ಎತ್ತಿಟ್ಕೊಂಡು ಮತ್ತೆ ನಾನು ಅದನ್ನ ಅದ್ರಲ್ಲಿ ಹಾಕಿ ಡಿಪ್ ಮಾಡಿ ಮತ್ತೆ ಎರಡನೇ ಸಲ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸಮೋಸ ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂಡ್ ಗರಿ ಗರಿಯಾಗಿ ಬಂದಿತ್ತು. ಒಂದೇ ನಿಮಿಷಕ್ಕೆ ನನ್ಗೆ 24 ಸಮೋಸ ಬಂತು. ತುಂಬಾನೇ ಚೆನ್ನಾಗಿ ಮಾಡ್ಬೋದು ಅಂತ ಅನ್ನಿಸ್ತು. ಅಂಡ್ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರ ರಿವ್ಯೂ ಅಂತೂ ನಾನು 10ಕ್ಕೆ ಔಟ್ ಆಫ್ 10 ಕೊಟ್ಬಿಡ್ತಾ ಇದ್ದೀನಿ. ಅಷ್ಟು ತುಂಬಾ ಚೆನ್ನಾಗಿದೆ. ಯಾರ್ ಬೇಕಾದ್ರೂ ಸಮೋಸ ಶೇಪ್ ಮಾಡ್ಲಿಕ್ಕೆ ಬರಲ್ಲ ಅಂತಂದ್ರೆ ಆರಾಮಾಗಿ ಈಸಿಯಾಗಿ ತಗೊಂಡು ನೀವೊಂದು ಇದನ್ನೊಂದು ಪರ್ಚೇಸ್ ಮಾಡಿದ್ರೆ ಸಾಕು, ತುಂಬಾನೇ ಚೆನ್ನಾಗಿ ಮಾಡ್ಕೋಬಹುದು.
ನಾನಂತೂ ತುಂಬಾ ಖುಷಿಯಾಗಿದ್ದೀನಿ, ನನ್ನ ಮಕ್ಕಳಂತೂ ತುಂಬಾನೇ ಖುಷಿ ಪಟ್ರು ಅಂತಾನೆ ಹೇಳ್ಬೋದು. ಸಮೋಸ ತಿನ್ನೋದಿಕ್ಕೆ ತುಂಬಾನೇ ಚೆನ್ನಾಗ್ ಬಂತು. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ, ಯಾರಿಗಾದ್ರೂ ಬೇಕಿತ್ತು ಅಂದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ರಿವ್ಯೂ ಅಂತೂ ಸೂಪರ್ ಆಗಿದೆ ಇದ್ರದ್ದು. ಇದಿಷ್ಟು ನನ್ನ ಇವತ್ತಿನ meesho collections video. ಈ ವಿಡಿಯೋದಲ್ಲಿ ನಾನ್ ತಗೊಂಡಿರುವಂತ ಪ್ರಾಡಕ್ಟ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೆಲ್ಲದ್ರದ್ದು ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ಕೋಬಹುದು. ಇವತ್ತಿನ ವಿಡಿಯೋ ಇಷ್ಟೇನೆ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ರಿಗೂ tata, bye, love you all, thank you.